ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತಮಗೆಲ್ಲ ಭಾನುವಾರದ ಬೆಳಗಿನ ಸ್ವಾಗತ, ಶುಭೋದಯ. ಭಾನುವಾರದ ಹರಟೆ ಅಂದರೆ ನನ್ನಲ್ಲಿ ವಿಶೇಷವಾದಂಥ ಉಮೇದು, ಆಸ್ಥೆ, ಪ್ರೀತಿ. ಯಾಕೆಂದರೆ ತೀರಾ ಆಪ್ತವಾಗಿ ಮಾತನಾಡಬಹುದಾದಂಥ ವೇದಿಕೆ ಇದು. ಎರಡನೇದನ್ನು ಯಾವುದನ್ನು ನಾ ಇಷ್ಟು ದಿವಸ ಹೇಳಿಲ್ಲವೋ ಅದನ್ನೆಲ್ಲ ಇಲ್ಲಿ ಹರಡಿಕೊಂಡು ಕುತ್ಕೋಬಹುದು ತಮ್ಮೆದುರಿಗೆ ಅನ್ನುವಂಥ ಒಂದು ನಿಶ್ಚಿಂತವಾದಂಥ ಮನಸ್ಥಿತಿ. ಇವತ್ತು ಇಡೀ ವಾರದ ವಿಷಯಗಳನ್ನು ಚರ್ಚೆ ಮಾಡೋಣ ಮತ್ತು ಮುಂದೆ ನಡೆಯುವಂಥ ವಿದ್ಯಮಾನಗಳನ್ನು ಮಾತನಾಡೋಣ. ನಾನು ಒಂದು ವರ್ಷದ ಹಿಂದೆ ಯಾವಾಗ Prayagraj ನಲ್ಲಿ ಕುಂಭಮೇಳ ನಡೀತಲ್ಲ, ಅದರ ಒಂದು ವರ್ಷದ ಹಿಂದೆ Prayagraj ಗೆ ಹೋಗಿದ್ದೆ. Prayagraj ಗೆ ಹೋಗಿದ್ದೆ. ಹೋದ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ತ್ರಿವೇಣಿ ಸಂಗಮದ ದಡದ ಬಳಿ ಹೋಗಿ ಸ್ವಲ್ಪ ಹೊತ್ತು ಸಮಯವನ್ನು ಕಳೆದೆ. ಅಲ್ಲಿಯ ನಮ್ಮ ಸ್ನೇಹಿತರು ಬಂದು ನಡೆದಂಥ ವಿದ್ಯಮಾನಗಳನ್ನು ಹೇಳಿದರು. ಅಲ್ಲಿ ಭಾಳ ದೊಡ್ಡ ಮಟ್ಟದ ಕಾಮಗಾರಿ ನಡೀತಾ ಇತ್ತು. ನಾ ಕೇಳಿದೆ, ಏನಿದು ಕಾಮಗಾರಿ? ಇಲ್ಲ ಸರ್, ಇಲ್ಲಿರುವಂಥ ಪ್ರಯಾಗ ಏನಿದೆಯಲ್ಲ ಇದಕ್ಕೆ ಬ್ಯಾರೇಜ್ ಹಾಕುವ ಕೆಲಸ ನಡೀತಾ ಇದೆ. ಏನು ಹಂಗಂದರೆ ಅಂದರೆ ಅವಾಗ ಏನೂ ನಮಗೆ ಅದ್ರ ಬಗ್ಗೆ ಸ್ಪಷ್ಟವಾದಂಥ ಕಲ್ಪನೆ ಇರಲಿಲ್ಲ. ಆಮೇಲೆ ಈ ಮಹಾಕುಂಭ ಮೇಳದ ವ್ಯಾಪ್ತಿ ವಿಸ್ತಾರ ಏನೂ ಗೊತ್ತಿರಲಿಲ್ಲ. ಹಾಗಿರುವಾಗ ಒಂದು ವರ್ಷ ಮುಂಚೆ ಕಾಮಗಾರಿ ಮಾಡುವಷ್ಟು ಜನ ಬರ್ತಾರಾ Prayagraj ಗೆ ಅನ್ನುವಂಥ ಸಂದೇಹ ನಂದು. ಅವ್ರು ಹೇಳಿದ್ರು, ಇಲ್ಲ, ಕೋಟಿಗಟ್ಟಲೆ ಜನ ಬರ್ತಾರೆ ಅಂತ ಬಾಬಾಜಿ ಹೇಳ್ತಾ ಇದ್ದಾರೆ. ಬಾಬಾಜಿ ಅಂದರೆ ಯೋಗಿ ಆದಿತ್ಯನಾಥ್. ಈ ಉತ್ತರ ಭಾರತದಲ್ಲಿ, ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವ್ರಿಗೆ ಹೆಸರು ಹಿಡಿದು ಕರೆಯೋದಿಲ್ಲ, ಅವ್ರನ್ನ ಬಾಬಾಜಿ ಅಂತಲೇ ಕರೆಯೋದು ಎಲ್ಲರೂ. ವಿರೋಧ ಪಕ್ಷದವರು ಕೂಡ ಅವರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಸಮಾಜವಾದಿ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾರೇ ಇರ್ಬೋದು. ವಿಧಾನಮಂಡಲದ ಒಳಗಡೆ ಬರುವಾಗ ಅವರು ನಮಸ್ಕಾರ ಮಾಡಿಸ್ಕೊಂಡು ಅಲ್ಲಿ ಬಂದು ತಮ್ಮ ಕುರ್ಚಿ ಮೇಲೆ ಆಸೀನರಾಗಲಿಕ್ಕೆ ಹದಿನೈದು ನಿಮಿಷ ಹಿಡಿಯುತ್ತೆ. ಆ ರೀತಿಯದಾದಂಥ ಭಾವಪರವಶತೆ, ಭಕ್ತಿ ಅವ್ರ ಬಗ್ಗೆ ಅಲ್ಲಿಯ ಜನರಿಗಿದೆ. ಬಾಬಾಜಿ ಅವರು ಹೇಳ್ತಾ ಇದ್ದಾರೆ, ಇದು ಕೋಟಿಗಟ್ಟಲೆ ಜನ ಬರ್ತಾರೆ, ಅದಕ್ಕೆ ನಾವೊಂದು ಊರನ್ನು ಕಟ್ಟಬೇಕು. ಏನು ಹಂಗಂದ್ರೆ ಅಂತ ಕೇಳಿದೆ. ಇಲ್ಲ, ಇಲ್ಲಿ ಬ್ಯಾರೇಜ್ ಹಾಕೋದು ಯಾಕೆ ಅಂತಂದರೆ ಜನದಟ್ಟಣೆ ಜಾಸ್ತಿ ಆಗಿಬಿಟ್ರೆ ನದಿ ಇದೆ, ನದಿನಲ್ಲಿ ತಳ್ಳಾಟ ಮಾಡಿದರೆ ನೀರಲ್ಲಿ ಬಿದ್ದು ಜನ ಮುಳುಗಿ ಸತ್ತೋಗ್ಬಿಡ್ತಾರೆ. ಅದಕ್ಕೆ ಎಂಟು ನಾವು ಎಂಟು ಸೇತುವೆಗಳನ್ನು ಕಟ್ಟೋಣ. ಸೇತುವೆಗಳು ಹೇಗಿರಬೇಕು ಅಂದರೆ ಅದ್ರ ಮೇಲೆ ಎಷ್ಟು ನಿರೀಕ್ಷೆ ಮಾಡ್ತೀವೋ ಅದ್ರ ನೂರು ಪಟ್ಟು ಜನ ಬಂದರೂ ಕೂಡ ಅದು ಅಲ್ಲಾಡಿರಬಾರ್ದು, ಅಷ್ಟು ಗಟ್ಟಿ ಇರಬೇಕು. ಆಮೇಲೆ ಇಡೀ ಒಂದು ಊರನ್ನು ಕಟ್ಟೋಣ. ಊರು ಹೇಗಿರಬೇಕು ಅಂದರೆ ಸಂಜೆ ಮುಸ್ಸಂಜೆ ಆಗ್ತಿರೋ ಹಾಗೆ ಲೈಟು ಆನ್ ಆದರೆ ನಾಳೆ ಬೆಳಗ್ಗೆ ಸೂರ್ಯೋದಯ ಆಗುವವರೆಗೂ ಎಲ್ಲ ಲೈಟುಗಳು ಆನ್ ಆಗಿರಬೇಕು. ಒಂದು ವೇಳೆ ಪವರ್ ಸಪ್ಲೈ ಆಗಲಿಲ್ಲ ಅಂದರೆ ಆಲ್ಟರ್ನೇಟಿವ್ ವ್ಯವಸ್ಥೆ ಇರಬೇಕು. ಆಮೇಲೆ ಹೆಜ್ಜೆ ಹೆಜ್ಜೆಗೂ ಶೌಚಾಲಯಗಳಿರಬೇಕು.
ಆಮೇಲೆ ಇದೆಲ್ಲದಕ್ಕೂ ಸಿಬ್ಬಂದಿ ವರ್ಗ ಇರಬೇಕು. ಅದಕ್ಕೆ ಎಷ್ಟು ಜನ ಸಿಬ್ಬಂದಿ ಬೇಕೋ ಅಷ್ಟು ಜನ ಸಿಬ್ಬಂದಿಯನ್ನು ರೆಡಿ ಮಾಡಬೇಕು ಮತ್ತು ಅವರ ಮಕ್ಕಳು ಅವರ ಕುಟುಂಬದವರು ವಾಸ ಮಾಡಲಿಕ್ಕೆ ಅವ್ರಿಗೆ ವ್ಯವಸ್ಥೆ ಇರಬೇಕು. ಈ ರೀತಿಯದಾದಂಥ ಬೃಹತ್ತಾದಂಥ ಯೋಜನೆಯನ್ನು ಅವರು ಕಲ್ಪಿಸಿಕೊಂಡು ಅದನ್ನು ಸಾಕಾರಗೊಳಿಸಲಿಕ್ಕೆ ಸ್ವತಃ ಯೋಗಿ ಆದಿತ್ಯನವರು ಪ್ರತಿ ವಾರ ಲಖನೌನಿಂದ Prayagraj ಬರ್ತಾರೆ. ಪ್ರತಿ ವಾರ ಬರೋದು, ಅಲ್ಲಿ ಬಂದು ಕೆಲಸಗಳನ್ನು ನೋಡೋದು, ಏನೇನು ಬದಲಾವಣೆಗಳಾಗಬೇಕು ಹೇಳೋದು, ಆಮೇಲೆ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನ ಇದರಲ್ಲಿ ಇನ್ವಾಲ್ವ್ ಮಾಡೋದು, ಸ್ಥಳೀಯ ಸಂಘ ಸಂಸ್ಥೆಗಳನ್ನ ಸೇರಿಸ್ಕೊಳ್ಳೋದು, ಕೇವಲ ಸರ್ಕಾರಿ ಕಾರ್ಯಕ್ರಮ ಆಗಲಾರ್ದ ಹಾಗೆ ಆ ಊರಿನ ಉತ್ಸವ ಹಾಗೆ ಮಾಡೋದು, ಅದೇನು ಮಾಡಬೇಕು ಎಲ್ಲವನ್ನು ತಯಾರಿ ಮಾಡ್ತಾಯಿದ್ರು. ಮುಂದೆ ನಡೆದಂಥ ಮಹಾಕುಂಭ ಹೇಗಿತ್ತು ಅಂತ ನಿಮಗೆ ನಾನು ಹೇಳಬೇಕಾಗಿಲ್ಲ. ಹಾಗೆ ಒಬ್ಬ ವ್ಯಕ್ತಿ ಸಂತ ತಪಸ್ಸಿನ ರೀತಿಯಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡು ಒಂದು ಮಹೋತ್ಸವವನ್ನು ಐತಿಹಾಸಿಕಗೊಳಿಸಿದ ಬಗೆ ಇದು. ಇದನ್ನು ಯಾಕೆ ಇವತ್ತು ನಾನು ಚರ್ಚೆ ಮಾಡ್ತಾ ಇದ್ದೀನಿ ಯಾಕೆ ಚರ್ಚೆ ಮಾಡ್ತಾ ಇದ್ದೀನಿ ಅಂದರೆ, ರಾಜಕೀಯವಾಗಿ ಬಳಸಿಕೊಳ್ಳಲಿಕ್ಕೆ ಇದ್ದಂಥ ಒಂದು ಅವಕಾಶವನ್ನು Siddaramaiah ನವರು ಹೇಗೆ ಅದರಿಂದ ಜನರ ಸಂಕಟಕ್ಕೆ ಕಾರಣೀಭೂತರಾದರು ಅಂತ ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋ ಪ್ರಯತ್ನ ಮಾಡಿದರು. ಆರ್ ಸಿ ಬಿದು ನಿಮಗೆ ಗೊತ್ತಿದೆ ಅದು. ಅದು ಯಾವುದೇ ಸರ್ ರಾಜ್ಯ ಸರ್ಕಾರದ ಕಾರ್ಯಕ್ರಮ ಅಲ್ಲ, ಕೇಂದ್ರ ಸರ್ಕಾರದ್ದಲ್ಲ, ಯಾವುದೋ ಒಂದು ಖಾಸಗಿ ಪ್ರಾಯೋಜಕತ್ವದಲ್ಲಿ ನಡೆಯುವಂಥ ಕ್ರಿಕೆಟ್ ಅದು. ಸಂಪೂರ್ಣವಾಗಿ ವಾಣಿಜ್ಯಮಯವಾಗಿರೋದು. ಅದಕ್ಕೆ ಆದಂಥ ಕ್ರೀಡಾಭಿಮಾನಿಗಳಿದ್ದಾರೆ, ಅವರು ಕುಣಿದು ಕುಪ್ಪಳಿಸ್ತಾರೆ, ಅದೆಲ್ಲ ಬೇರೆ. ಸರ್ಕಾರದ ಭಾಗವಾಗಿ ನಡೆಯೋದಲ್ಲ ಅದು. ಇದನ್ನು ಸರ್ಕಾರದ ಭಾಗವಾಗುವ ಹಾಗೆ ಜನರಲ್ಲಿ ಭ್ರಮೆ ಹುಟ್ಟಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡುವ ಪ್ರಯತ್ನ ಮಾಡ್ತೀವಿ ಪ್ರಯತ್ನ ಮಾಡ್ತೀವಿ ಪ್ರಯತ್ನ ಮಾಡುವಾಗ ಮುಂದಾಲೋಚನೆ ಇಲ್ಲ, ಮುಂದಾಲೋಚನೆ ಇಲ್ಲ ಅಷ್ಟೇ ಅಲ್ಲ, ತರಾತುರಿಯಲ್ಲಿ ಯಾರ್ಯಾರು ಇದರಿಂದ ಎಷ್ಟೆಷ್ಟು ಲಾಭವನ್ನು ಪಡೆಯುವುದು ಅನ್ನುವಂಥ ಲೆಕ್ಕಾಚಾರ ಮಾಡಿದರು. ಇದಕ್ಕೆಲ್ಲ ಇವ್ರಿಗೆ ಇದ್ದಂಥ ಸಮಯ ಎಷ್ಟು ಅಂತಂದ್ರೆ ಕೇವಲ ಎಂಟು ಗಂಟೆಗಳು ಮಾತ್ರ. ಆ ಎಂಟು ಗಂಟೆಗಳಲ್ಲಿ ಸಮನ್ವಯ ಇರಲಿಲ್ಲ, ಜನರ ಜೊತೆ ಸಂವಹನ ಆಗಲಿಲ್ಲ, ಜನ ಯಾರು ಬರ್ತಾರೆ ಎಷ್ಟು ಬರ್ತಾರೆ ಅನ್ನುವಂಥ ಕನಿಷ್ಠ ಊಹೆ ಕೂಡ ಇರಲಿಲ್ಲ, ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ. ಹೀಗೆ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಕೇವಲ ರಾಜಕೀಯ ಲಾಭ ಆಗಲಿ ಅಂದಾಗ ಜನ ಹೇಗೆ ಬಳಲಿ ಬೆಂಡಾಗ್ತಾರೆ, ಹೇಗೆ ಅದರಿಂದ ಬದುಕಿನಲ್ಲಿ ಸೂತಕದ ಮನೆ ಆಗುವ ಹಾಗೆ ಅವರ ಬದುಕು ದುರ್ಭರಗೊಂಡು ಬಿಡುತ್ತೆ ಅನ್ನೋದಕ್ಕೆ ಮೊನ್ನೆ ನಡೆದಂಥ ವಿಧಾನಸೌಧದ ಕಾರ್ಯಕ್ರಮ ಸಾಕ್ಷಿಯಾಗತ್ತೆ. ನನಗೆ ಭಾಳ ಬೇಸರ ಆಗೋದೇನು ಗೊತ್ತಾ, ಭಾನುವಾರ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದು ಬೇಡ, ಬೇರೆ ವಿಷಯಕ್ಕೆ ಹೋಗೋಣ. ನಾನು ಭಾಳ ಬೇಜಾರಾಗಿದ್ದೇನು ಅಂದರೆ, ಒಬ್ಬ ತಂದೆ ಆತನನ್ನು ಮನೆಯಲ್ಲಿ ಜ ರಸ್ತೆಯಲ್ಲಿ ನಾಳೆ ಯಾವತ್ತೋ ಒಂದು ತಿಂಗಳು ಎರಡು ತಿಂಗಳಾದ್ಮೇಲೆ ಕೇಳ್ತಾರೆ, ಏನು ಮಾಡ್ತಾನೆ ರೀ ನಿಮ್ಮ ಮಗ ಅಂತೇಳಿ. ಇಲ್ಲರಿ ಅವ್ನು ಹೋದ ಅಂತ. ಹೆಂಗೆ ಹೋದ? ಉಸಿರುಗಟ್ಟಿ ಹೋದ ಸರ್ ಅಂತೇಳಿ. ಇಲ್ಲ, ಆತನ ತುಳಿದು ಸಾಯಿಸಿದ್ರು ಸರ್ ಜನ. ನಿಮ್ಮ ಮಗಳು ಹೆಂಗೆ ಹೋದ್ಲು ರೀ? ನನ್ನ ಮಗಳು ತೀರ್ಕೊಂಡು ಸರ್. ಯಾಕೆ, ಏನು ಕಾಯಿಲೆ ಬಂದಿತ್ತಾ? ಇಲ್ಲ ಸರ್. ಏನು ಅಪಘಾತ ಆಗಿತ್ತಾ? ಇಲ್ಲ ಸರ್. ಮತ್ತೇನಾಗಿತ್ತು? ಆಕೆಯನ್ನು ತುಳಿದು ಸಾಯಿಸಿದ್ರು ಸರ್ ಜನ. ಯಾರು ತುಳಿದ್ರು? ಸರ್ಕಾರ ತುಳಿತು.
ಹಾಗೆ ಅವರು ಇಡೀ ಜೀವನ ಪೂರ್ತಿ ಇನ್ನು ಮುಂದೆ ತಮ್ಮ ಮಗನನ್ನು ತಮ್ಮ ಮಗಳನ್ನು ಜ್ಞಾಪಿಸಿಕೊಳ್ಳುವಾಗ ಆತನ ಆಕೆಯ ಸಾವು ಎಷ್ಟು ಭೀಕರವಾಗಿತ್ತು, ಯಾತನಾಮಯವಾಗಿತ್ತು ಅನ್ನುವುದನ್ನು ಕಲ್ಪಿಸಿಕೊಂಡು ಪ್ರತಿನಿತ್ಯ ಸಾಯ್ತಾ ಇರ್ತಾರೆ. ಅವರ ಶಾಪ ಈ ಸರ್ಕಾರಕ್ಕೆ ತಟ್ಟತ್ತೋ ಇಲ್ಲೋ ದಯವಿಟ್ಟು ನನಗೆ ಹೇಳಿ. ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ನಾವೊಂದು ಸರ್ಕಾರವನ್ನು ಆಯ್ಕೆ ಮಾಡ್ತೀವಿ. ಆಯ್ಕೆ ಮಾಡುವ ಸಂದರ್ಭದಲ್ಲಿ ನಮ್ಮ ಮಾನದಂಡ ಏನಿರುತ್ತೆ? ಹಿಂದಿನ ಸರ್ಕಾರ ಮಾಡಿದಂಥ ಭ್ರಷ್ಟಾಚಾರ ಅದನ್ನು ಮೀರಿ ಯಾರಾದರೂ ಒಳ್ಳೆಯವರು ಬರ್ತಾರಾ ಅಂತ ಮೊದಲು ನೋಡ್ತೀವಿ. ಎರಡನೇದು, ನಮಗೇನಾದರೂ ಸಹಾಯ ಮಾಡ್ತಾರಾ ಅಂತ ಎರಡನೇದು ನೋಡ್ತೀವಿ. ಮೂರನೇದು, ನಮ್ಮ ನಾಡಿಗೆ ಇವರಿಂದ ಏನಾದರೂ ಸಹಾಯ ಆಗತ್ತಾ ಅದ್ರ ಬಗ್ಗೆ ಆಲೋಚನೆ ಮಾಡ್ತೀವಿ. ಇಷ್ಟೆಲ್ಲ ಮಾಡಿದ ಮೇಲೆ ನಾವು ಓಟ್ ಹಾಕ್ತೀವಿ. ಇದು ಒಬ್ಬ ಅಮಾಯಕ ವ್ಯಕ್ತಿ ಕೂಡ ಆಲೋಚನೆ ಮಾಡ್ತಾನೆ, ಸ್ಲಮ್ನಲ್ಲಿರೋನು ಯೋಚನೆ ಮಾಡ್ತಾನೆ. ಆದರೆ ಈ ಬಾರಿ ನಡೆದ ಚುನಾವಣೆಯಲ್ಲಿ ಏನಾಯಿತು ಅಂತಂದರೆ, ಯಾವ ಡಿ ಕೆ ಶಿವಕುಮಾರು, ಯಾವ Siddaramaiah, ಇವ್ರು ಯಾರೂ ಕರ್ನಾಟಕಕ್ಕೆ ಹೊಸಬರಲ್ಲ. ಆದರೆ ಇಡೀ ರಾಜಕೀಯದಲ್ಲಿ ಇವರೊಂದು ಹೊಸ ಹೊಳಹನ್ನು ತೋರಿಸ್ಬಿಟ್ರು. ಆಮಿಷವನ್ನು ಯಾವ ರೀತಿ ಒಡ್ಡಬಹುದು ಅನ್ನುವಂಥ ಒಂದು ಹೊಸ ಪ್ರಹಸನವನ್ನೇ ನಿರ್ಮಾಣ ಮಾಡಿದರು. ಬಿಟ್ಟಿ ಭಾಗ್ಯಗಳನ್ನ ಘೋಷಿಸಿದರು. ಇದು ಹೇಗೆ ಕಾಣಿಸ್ತು ಅಂತಂದರೆ, ಈಗ ಲಾಟ್ರಿ ಟಿಕೆಟ್ ತೊಗೊಳ್ರಿ, ಇದು ಗ್ಯಾರಂಟಿ ಹೊಡೆದೇ ಹೊಡೆಯತ್ತೆ ನಿಮಗೆ ಅಂತ. ಈ ಟಿಕೆಟ್ ನೀವು ತೊಗೊಂಡ್ರೆ ಫೇಲ್ ಆಯಿತು ಅನ್ನಂಗಿಲ್ಲ, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಡ್ರಾಸಿ ಡ್ರಾದಲ್ಲಿ ನಿಮ್ಮ ಬಹುಮಾನ ಆಗೇ ಆಗತ್ತೆ. ಆ ರೀತಿಯಾದಂಥ ಒಂದು ಭ್ರಮೆಗೆ ಜನರನ್ನು ಸಿಲುಕಿಸ್ತಾರೆ. ಯಾವ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಮಾಡಿದಂಥ ಅಪಸವ್ಯಗಳಿದಾವೋ, ಕೋವಿಡ್ ಸಂದರ್ಭದಲ್ಲಿ ಅವ್ರು ಮಾಡಿರುವಂಥ ಲೂಟ್ ಇದೆಯೋ, ಅದನ್ನು ವಿರೋಧಿಸಿ ಒಳ್ಳೆಯ ದಕ್ಷ ಸರ್ಕಾರ, ಸಮರ್ಥ ಸರ್ಕಾರ ಕೊಡ್ತೀನಿ ಅಂತ ಮತವನ್ನು ಕೇಳಬೇಕಾಗಿತ್ತು ಕಾಂಗ್ರೆಸ್ಸು. ಹಾಗೆ ಕೇಳುವ ಮೂಲಕ ಜನ ಅಗ್ನಿ ಪರೀಕ್ಷೆ ಒಡ್ಡಿ ಓಟ್ ಕೊಟ್ಟರೆ ಸರ್ಕಾರ ಮಾಡಬೇಕಾಗಿತ್ತು. ಆದರೆ ಅದ್ಯಾವುದು ವರ್ಕ್ ಆಗಲಿಲ್ಲ. ಅವ್ರು ಮಾಡಿದ್ದು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಪ್ರಮಾ ಪ್ರಚಾರ ಮಾಡಿದ್ದು ಒಂದೇ ಕಾರಣಕ್ಕೆ ಓಟ್ ಹಾಕಿದ್ದಲ್ಲ, ಬಿಟ್ಟಿ ಭಾಗ್ಯಗಳನ್ನು ಹೇಳಿದ್ದರಿಂದ, ನಾಳೆ ಬೆಳಗ್ಗೆ ನಿಮ್ಮ ಅಕೌಂಟ್ಗೆ ಎರಡು ಸಾವಿರ ಅಂತ ಹೇಳಿದ್ರಿಂದ, ನಾಳೆ ಬೆಳಗ್ಗೆಯಿಂದ ನಿಮಗೆ ಅಕ್ಕಿ ಸಿಗತ್ತೆ ಅಂತ ಹೇಳಿದ್ರಿಂದ, ಎಲ್ಲ ಸವಲತ್ತುಗಳು ನಾ ನಾಳೆಯಿಂದನೇ ನಿಮ್ಗೆ ಲಾಗು ಆಗ್ತವೆ ಅಂತ ಹೇಳಿದ್ರಿಂದ ಜನ ಮಾರು ಹೋದರು, ಜನ ಈ ಆಮಿಷಕ್ಕೆ ಬಲಿಯಾದರು. ಅದರ ಫಲಶ್ರುತಿ ಹೇಗಿತ್ತು ಅಂದರೆ, ಮಾಡಿದ ಪ್ರತಿ ಕೆಲಸದಲ್ಲಿ ಈ ರೀತಿ ಅಪಸವ್ಯಗಳು ಕಾಣಿಸ್ತಾ ಇದ್ದಾವೆ. ಜನರ ಬದುಕನ್ನು ನರಕ ಸದೃಶವಾಗಿ ಮಾಡಿದ್ದು ಢಾಳಾಗಿ ನಮ್ಮೆದುರಿಗೆ ಕಾಣಿಸ್ತಾ ಇದೆ. ಯಾವ ವ್ಯಕ್ತಿ ತನ್ನನ್ನು ತಾನು ಸಮಾಜವಾದಿ ಅಂತ Siddaramaiah ಕರ್ಕೋತಾರೋ, ಅವರ ಜೀವನದಲ್ಲಿ ಸಮಾಜವಾದದ ಒಂದೇ ಒಂದು ಅಂಶವನ್ನು ಈ ಬಾರಿಯ ಸರ್ಕಾರದಲ್ಲಿ ಅವರು ಅನುಷ್ಠಾನಕ್ಕೆ ತಂದಿದ್ದಾರಂತ ಅವ್ರನ್ನ ಅವ್ರು ಪ್ರಶ್ನೆ ಮಾಡ್ಕೊಳ್ಳಿ. ಇನ್ನು D K Shivakumar D K ಶಿವಕುಮಾರ್ಗೆ ಹೇಗಾದರೂ ಮಾಡಿ ಪ್ರಚಾರವನ್ನು ಗಿಟ್ಟಿಸಬೇಕು, ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಆಗಬೇಕನ್ನುವಂಥ ಹಪಹಪಿ ಆತನನ್ನು ಯಾವ ರೀತಿ ಕಾಡ್ತಾ ಇದೆ ಅಂದರೆ, ಎಲ್ಲೋ ಕನಕಪುರದ ಕೋರ್ಟಿನಲ್ಲಿದ್ದಂಥ ಮನುಷ್ಯ ನನಗೆ ಇದರಿಂದ ಮೈಲೇಜ್ ಸಿಗತ್ತೆ ಅಂತ ಎದ್ದು ಬಿದ್ದು ಓಡಿ ಬರ್ತಾರೆ, ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಲಿಕ್ಕೆ ಹೋಗ್ತಾರೆ, ಕಂಡು ಕಂಡು ಅವ್ರನ್ನ ಹೊಡಿಲಿಕ್ಕೆ ಹೋಗ್ತಾರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ, ಬಾಯಿಗೆ ಬಂದಾಗ ಕಿರ್ಚಾಡ್ತಾರೆ. ಇದನ್ನೆಲ್ಲ ನೋಡಿದ ಜನ ಅನ್ಕೋತಾರೆ, ಇವ್ರನ್ನ ನಾವಿನ್ನೂ ಮೂರು ವರ್ಷ ಇವ್ರನ್ನ ಇದೇ ರೀತಿ ನಾವು ನೋಡ್ಕೊಂಡಿರ್ಬೇಕಾ ಅನ್ನುವಂಥ ಅತ್ಯಂತ ವೇದನಾಮಯ ಸನ್ನಿವೇಶಕ್ಕೆ ಬಂದು ಕೂತಿದ್ದಾರೆ.
ಇನ್ನು ರಾಷ್ಟ್ರ ರಾಜಕಾರಣಕ್ಕೆ ಹೋಗೋಣ. ರಾಷ್ಟ್ರ ರಾಜಕಾರಣದಲ್ಲಿ ರಾಹುಲ್ ಗಾಂಧಿ ನಿಶಸ್ತ್ರನಾಗಿ ಯಾತನಾಮಯ ಬದುಕನ್ನು ಅನುಭವಿಸ್ತಾ ಇದ್ದಾನೆ. ಯಾವ ರೀತಿ ಹತಾಶ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾನೆ ಅಂದರೆ, ನರೇಂದ್ರ ಮೋದಿ ಅವರನ್ನು ಹೇಗಾದರೂ ಮಾಡಿ ಮಟ್ಟ ಹಾಕಬೇಕು ಅಂತ ಪಾಕಿಸ್ತಾನದ ಜೊತೆ ಕೈ ಜೋಡಿಸಿದವರ ರೀತಿ ಮಾತುಕತೆ ನಡೆಸ್ತಾ ಇದ್ದಾನೆ. ಬಿಹಾರದಲ್ಲಿ ಚುನಾವಣೆ ಇದೆ. ಚುನಾವಣೆಗೆ ಈತ ರ್ಯಾಲಿಗೆ ಓಡಾಡ್ತಾ ಇದ್ದಾನೆ. ರ್ಯಾಲಿಯಲ್ಲಿ ಪ್ರತಿ ದಿವಸ ಬೆಳಿಗ್ಗೆ ಆದರೆ ಯಾವ ಗೌತಮ್ ಅದಾನಿಯನ್ನು ನೆನೆಸ್ತಾ ಇದ್ನೋ ಆ ಗೌತಮ್ ಅದಾನಿಯನ್ನು ಕೈ ಬಿಟ್ಬಿಟ್ಟಿದ್ದಾನೆ. ಈಗ ಡೊನಾಲ್ಡ್ ಟ್ರಂಪನ್ನು ಹಿಡಿದಿದ್ದಾನೆ. ಡೊನಾಲ್ಡ್ ಟ್ರಂಪ್ ಅಕ್ಷರಶಃ ಅತೋಭ್ರಷ್ಟ ತತೋಭ್ರಷ್ಟ ಆಗಿದ್ದಾರೆ ಅಮೆರಿಕದಲ್ಲಿ. ಒಂದು ಕಡೆ ElonMusk ಜೊತೆ ಆಗಿರುವಂಥ ವಿರಸ, ಎರಡನೇದ್ದು ಅಲ್ಲಿಯ ಜನರೇ ಈತನ ಬಗ್ಗೆ ಇದ್ದಕ್ಕಿದ್ದ ಹಾಗೆ ಅವರ್ಷನೆಗೆ ಒಳಗಾಗಿಬಿಟ್ಟಿದ್ದಾರೆ. ಏಕೆಂದರೆ ಇವತ್ತು ಬೆಳಗ್ಗೆ ಮಾಡಿದ ಟ್ವೀಟು ಮಧ್ಯಾಹ್ನ ಇರೋದಿಲ್ಲ, ಮಧ್ಯಾಹ್ನ ಹೇಳಿದ್ದು ಸಂಜೆಗೆ ಇರೋದಿಲ್ಲ, ನಾಳೆ ಬೆಳಗ್ಗೆ ಏನಾಗುತ್ತೋ ಅಂತ ಜನರಿಗೆ ಗೊತ್ತಿಲ್ಲ. ವಿದೇಶದಿಂದ ಬಂದವರಿಂದಲೇ ಕಟ್ಟಿರುವಂಥ ನಾಡು ಅಮೆರಿಕ. ಅವರು ಇವತ್ತು ಇದ್ದವರು ನಾಳೆ ಬೆಳಗ್ಗೆ ಈ ದೇಶದಲ್ಲಿ ಇರಲಿಕ್ಕೆ ಅವಕಾಶ ಇರುತ್ತೋ ಇಲ್ಲೋ ಅನ್ನೋ ಭಯ ಇದೆ. ಯಾವ ಟ್ಯಾಕ್ಸೇಷನ್ ಆಗುತ್ತೆ ಅಂತ ಗೊತ್ತಿಲ್ಲ, ಯಾವ ಫ್ಯಾಕ್ಟ್ರಿ ಉಳಿಯುತ್ತೆ, ಯಾವ ಫ್ಯಾಕ್ಟ್ರಿ ಹೊರಟೋಗುತ್ತೆ ಅಂತ ಗೊತ್ತಿಲ್ಲ. ElonMusk ಅಂತ ಎಲಾನ್ ಮಸ್ಕು ಈತನ ಗೆಲುವಿಗಾಗಿ ತನ್ನ ಇಡೀ ಆ ಐಶ್ವರ್ಯವನ್ನು ಪಣೆ ಪಣವಿಟ್ಟು ಟ್ವಿಟರನ್ನು ಖರೀದಿಸಿ ಈತನಿಗಾಗಿ ಬೆಳಗ್ಗಿಂದ ರಾತ್ರಿವರೆಗೂ ಪ್ರಚಾರ ಮಾಡಿದ ವ್ಯಕ್ತಿಗೆ ರಾತ್ರೋರಾತ್ರಿ ಆತನನ್ನು ಓಡಿಸ್ಬಿಡ್ತಾರೆ. ಆತ ಓಡಿ ಹೋಗುವ ಹಾಗೆ ಮಾಡ್ತಾರೆ. ಈಗ ಅದೇ Elon Musk the America party ಅಂತ ಹೊಸ ಪಕ್ಷವನ್ನು ಉದ ಉದಯಿಸಬೇಕಂತ ಅವ್ರು ತನ್ನ ಟ್ವಿಟರ್ ಹ್ಯಾಂಡಲ್ನಲ್ಲಿ, ಎಕ್ಸ್ನಲ್ಲಿ ನಿನ್ನೆ ಒಂದು ದೊಡ್ಡದಾದಂಥ ಅಭಿಯಾನವನ್ನು ಶುರು ಮಾಡಿದರು. ಎಂಬತ್ತು ಪರ್ಸೆಂಟ್ ಜನ ನೀವು ಖಂಡಿತವಾಗಿ ಹೊಸ ಪಕ್ಷವನ್ನು ರಚನೆ ಮಾಡಿ, ಯಾಕೆಂದರೆ ಅಲ್ಲಿಯ ಜನಕ್ಕೆ ಡೆಮೊಕ್ರೆಟಿಕ್ಕು ಬ್ಯಾಡಾಗಿದೆ, ರಿಪಬ್ಲಿಕನ್ಸು ಬ್ಯಾಡಾಗಿದ್ದಾರೆ. ರಿಪಬ್ಲಿಕನ್ಸ್ ಬೇಕು ಅಂದರೆ ಜೋ ಬೈಡನ್ ಥರದವ್ರು ಬರ್ತಾರೆ. ಯಾವ ಜೋ ಬೈಡನ್ನು? ಗಾಳಿಯಲ್ಲಿ ಶೇಕ್ ಹ್ಯಾಂಡ್ ಮಾಡುವ ಮನುಷ್ಯ, ನೆನಪೇ ಇರಲಾರ್ದಂಥ ಮರೆಗುಳಿ ಮನುಷ್ಯ, ಯಾವ ಮನುಷ್ಯ ಗಾಳಿಯಲ್ಲಿ ನಡ್ಕೊಂಡು ಸುಮ್ಮನೆ ಹೋಗ್ತಾ ಇರ್ತಾನೆ ಅಂಥ ಮನುಷ್ಯ, ಆತ ಪ್ರಧಾನಿಯಾಗಿ ವರ್ಷಗಟ್ಟಲೆ ಅಲ್ಲಿ ಸಮಯವನ್ನು ದೂಕಿಬಿಟ್ಟ. ಇನ್ನು ಈ ಕಡೆ ಡೊನಾಲ್ಡ್ ಟ್ರಂಪು ಡೊನಾಲ್ಡ್ ಟ್ರಂಪು ಎಷ್ಟು ಭೀಕರವಾದಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ ಅಮೆರಿಕದಲ್ಲಿ ಅಂದರೆ, ಅಮಾ ಅಮೆರಿಕಗೆ ಭವಿಷ್ಯವೇ ಇಲ್ಲ ಅನ್ನುವ ರೀತಿಯಲ್ಲಿ ಅವರ ನಡವಳಿಕೆ ಇದೆ. ಬೆಳಗ್ಗೆ ಕೊಟ್ಟ ಹೇಳಿಕೆಗಳಿಗೆ ಸಂಜೆ ಬೆಲೆನೇ ಇರೋದಿಲ್ಲ. ElonMusk ಎರಡು ದಿವಸದಲ್ಲಿ ಕಳ್ಕೊಂಡಂಥ ಮೊತ್ತ ಎಷ್ಟು ಅಂತ ಕೇಳ್ಬೇಕು ನೀವು. ಮೂವತ್ತ್ನಾಲ್ಕು ಶತಕೋಟಿ ಡಾಲರ್ ಅವರಿಗೆ ನಷ್ಟ ಆಗಿದೆ ಎರಡು ದಿವಸದಲ್ಲಿ. ಯಾವ ಕಾರಣಕ್ಕೆ? ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಡೊನಾಲ್ಡ್ ಟ್ರಂಪ್. ಏನಂತ? ಎಲಾನ್ ಮಸ್ಕ್ಗೆ ಕಳೆದ ಸರ್ಕಾರದಲ್ಲಿ ಕೊಟ್ಟಿರುವಂಥ ಗುತ್ತಿಗೆಯನ್ನು ನಾನು ರದ್ದುಪಡಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹೆಂಗಿದೆ ಸ್ವಾಮಿ? ನರೇಂದ್ರ ಮೋದಿಯವರ ಖಾಸಾ ಸ್ನೇಹಿತ ಅಂತ ನಂಬಿದಂಥ ಜನ ನಾವು, ಭಾರತಕ್ಕೆ ಅಮೆರಿಕೆಯಿಂದ ಭಾಳಷ್ಟು ಸಹಾಯ ಆಗಬಹುದು ಅಂತ ಭ್ರಮಿಸ್ಕೊಂಡಂಥ ಜನ ನಾವು.
Narendra Modi is a great ಏನು ನೆಗೋಷಿಯೇಟರ್ ಅಂತ ಹೇಳಿದಂಥ ಮನುಷ್ಯ, ಹೌಡಿ ಮೋದಿ ಅಂತ ಕಾರ್ಯಕ್ರಮ ಮಾಡಿದ ಮನುಷ್ಯ. ಈತ ತನ್ನ ಗೆಲುವಿಗೆ ಕಾರಣೀಭೂತನಾದಂಥ, ತನ್ನ ಬದುಕನ್ನೇ ಪಣವಾಗಿಟ್ಟಂಥ ಎಲಾನ್ ಮಸ್ಕು ಈತನ ನೀತಿಗಳಿಂದ ಬೇಸತ್ತು ಹೊರಗಡೆ ಬಂದರೆ ಆತನ ಕಾಂಟ್ರಾಕ್ಟ್ಗಳನ್ನೆಲ್ಲ ರದ್ದು ರದ್ದು ಮಾಡ್ತೀನಿ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಹೀಗೆ ಹೇಳಿಕೆ ಕೊಡೋದ್ರಿಂದ ಶೇರು ಮಾರುಕಟ್ಟೆಯಲ್ಲಿ ಆತ ಅಪಮೌಲ್ಯಗೊಳ್ತಾನೆ ಅಂತ ತುಂಬ ಚೆನ್ನಾಗಿ ಡೊನಾಲ್ಡ್ ಟ್ರಂಪ್ಗೆ ಗೊತ್ತಿರುತ್ತೆ. ಯಾಕೆಂದರೆ ಡೊನಾಲ್ಡ್ ಟ್ರಂಪ್ ಕೂಡ ಅಲ್ಲಿಯ ಷೇರು ಮಾರುಕಟ್ಟೆಯಲ್ಲಿ ತನ್ನ ಷೇರುಗಳನ್ನು ಹೊಂದಿರುವಂಥ ವ್ಯಕ್ತಿ. ಟ್ರಂಪ್ ಟವರ್ಗಳಿದ್ದಾವೆ, ಟ್ರಂಪ್ ಗಾಲ್ಫ್ ಕೋರ್ಟ್ಗಳಿದ್ದಾವೆ, ಯಾವ ಬಿಸ್ನೆಸ್ ಇಲ್ಲ ಹೇಳಿ ಜಗತ್ತಿನಾದ್ಯಂತ ಈತನ ವ್ಯಾಪಾರ ವಹಿವಾಟು ಎಲ್ಲ ಇದೆ. ಒಬ್ಬ ಅಮೇರಿಕೆಯ ಪ್ರೆಸಿಡೆಂಟು ಈ ರೀತಿಯಾದಂಥ ಹೇಳಿಕೆ ಕೊಟ್ಟರೆ ಆತ ಮುಳುಗಿ ಹೋಗ್ತಾನೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೂ ಕೂಡ ಆ ರೀತಿಯ ಹೇಳಿಕೆಯನ್ನು ಕೊಡ್ತಾನೆ. ಈಗ ರಾಹುಲ್ ಗಾಂಧಿ ಈ ಡೊನಾಲ್ಡ್ ಟ್ರಂಪನ್ನು ಹೇಳ್ಕೊಂಡಿದ್ದಾರೆ. ಹನ್ನೊಂದು ಬಾರಿ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ ಏನಂತ, ನರೇಂದರ್ ಸರೆಂಡರ್ ಅಂದಿದ್ದಾರೆ. ಗೌತಮ್ ಅದಾನಿ ಹೊರಟೋದ್ರೀಗ ಈಗ ಡೊನಾಲ್ಡ್ ಟ್ರಂಪ್. ಇದನ್ನು ಸ್ವತಃ ಬಿಹಾರದ ಜನ ನಂಬೋದಿಲ್ಲ. ಆದರೆ ಈತ ಭ್ರಮಿಸಿಕೊಂಡಿರುವುದು ಹೇಗೆ ಅಂದರೆ, ರಾಹುಲ್ ಗಾಂಧಿ ಈಗಲೂ ಆತನ ಮನಸ್ಸಿನಲ್ಲಿ ಪಾಕಿಸ್ತಾನ ಯುದ್ಧದಲ್ಲಿ ಗೆದ್ದಿದೆ, ಭಾರತ ಸೋತಿದೆ ಅಂತಲೇ ಇದೆ. ನೀವು ನಂಬ್ತೀರ ಈ ಮಾತನ್ನ? ಹೇಗೆ ಚೌಕಿದಾರ್ ಚೋರ ಅಂದ ತಕ್ಷಣ ಈ ಜನ ಎಲ್ಲ, ಭಾರತದ ಜನ ಎಲ್ಲ ನರೇಂದ್ರ ಮೋದಿ ಅವ್ರನ್ನ ಚೋರ್ ಅಂತ ತಿಳ್ಕೊತಾರೆ ಅಂತ ಭ್ರಮಿಸಿಕೊಂಡಿದ್ನೋ, ಹೇಗೆ ರಫೇಲ್ ಡೀಲ್ನಲ್ಲಿ ಅನಿಲ್ ಅಂಬಾನಿ ಜೇಬಿನಲ್ಲಿ ದುಡ್ಡು ಹಾಕಿದ್ದಾರೆ ನರೇಂದ್ರ ಮೋದಿ ಅಂದ ತಕ್ಷಣ ಜನ ಯಾಮಾರಿ ಓಟ್ ಹಾಕ್ತಾರೆ ಅಂತ ರಾಹುಲ್ ಗಾಂಧಿ ಅಂದಿದ್ನೋ, ಅದೇ ರೀತಿ ಈ ಬಾರಿ ಡೊನಾಲ್ಡ್ ಟ್ರಂಪ್ ಶರಣಾಗತಿಗೆ ಇದು ಯುದ್ಧ ವಿರಾಮಕ್ಕೆ ಹೇಳಿದ್ದು ನಿಜ ಅಂತ ಪ್ರೂವ್ ಮಾಡ್ತೀನಿ ಅಂತ ಬೆಳಗ್ಗೆ ಎದ್ರೆ ಹೇಳಿಕೆಗಳನ್ನು ಹೋದ ಹೋದ ಹೋದಲ್ಲೆಲ್ಲ ಕೊಡ್ತಾ ಇದ್ದಾರೆ. ಬಿಹಾರದಲ್ಲಿ ಈತನಿಗೆ ಅಸ್ತಿತ್ವ ಇಲ್ಲ. ನಿನ್ನೆ ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಜೆ ಡಿ ಯು ಮತ್ತು ನರೇಂದ್ರ ಮೋದಿಯವರ ಬಿ ಜೆ ಪಿ ಉಳಿದ ಪಕ್ಷಗಳೆಲ್ಲ ಮಾತುಕತೆ ನಡೆಸಿ ಸೀಟುಗಳನ್ನು ಕೂಡ ಲೆಕ್ಕಾಚಾರ ಮಾಡಿಕೊಂಡು ಒಂದು ನೂರ ಎರಡು ಸೀಟುಗಳಲ್ಲಿ ಜೆ ಡಿ ಯು ಸ್ಪರ್ಧಿಸಲಿದೆ ನಿತೀಶ್ ಕುಮಾರ್ದು. ಆಮೇಲೆ ಒಂದು ನೂರ ಒಂದು ಸೀಟ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡಲಿದೆ. ಜೊತೆಗೆ ಪಾಸ್ವಾನನ ಪಕ್ಷ ಇಪ್ಪತ್ತೇಳು ಸೀಟ್ನಲ್ಲಿ ಸ್ಪರ್ಧಿಸಲಿದೆ. ಮಾಂಝಿ ಏಳು ಸೀಟು, ಐದು ಕುಶ್ವಾಹ. ಈ ಸೀಟುಗಳ ಹಂಚಿಕೆ ಮುಗಿದೋಗಿದೆ. ಭಾರತೀಯ ಜನತಾ ಪಾರ್ಟಿಗೆ ಅಲ್ಲಿ ಗೆಲುವು ಸಿಗೋದ್ರ ಬಗ್ಗೆ ಅನುಮಾನವೇ ಇಲ್ಲ. ಆದರೆ ರಾಹುಲ್ ಗಾಂಧಿ ಅಲ್ಲಿ ಹೇಗಾದರೂ ಮಾಡಿ ಚುನಾವಣೆಯನ್ನು ಕೆಡಿಸಬೇಕು, ಗೊಂದಲ ಉಂಟು ಮಾಡಬೇಕು ಅನ್ನುವಂಥ ಹಪಹಪಿಯಲ್ಲಿ ಆತ ಹೇಳ್ತಾ ಇದ್ದಾನೆ. ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಯಾವ ರೀತಿ ಮ್ಯಾಚ್ ಫಿಕ್ಸಿಂಗ್ ಆಗಿತ್ತೋ ಅದೇ ರೀತಿಯ ಮ್ಯಾಚ್ ಫಿಕ್ಸಿಂಗನ್ನು ನಾವು ಇಲ್ಲಿ ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯವರಂತೂ ಈಗಿನಿಂದಲೇ ಗೊಂದಲವನ್ನು ನಿರ್ಮಿಸುವಂಥ ಕೆಲಸ ಮಾಡ್ತಾ ಇದ್ದಾನೆ. ಈತನಿಗೆ ಸುಪ್ರೀಂ ಕೋರ್ಟು ಚುನಾವಣಾ ಆಯೋಗದ ಪರವಾಗಿ ಇದನ್ನು ಕೊಟ್ಟು, ತೀರ್ಪನ್ನು ಕೊಟ್ಟು, ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇದ್ದೀರಿ ಅಂತ ತಾಕೀತು ಮಾಡಿದ ಸುಪ್ರೀಂ ಕೋರ್ಟು. ರಾಹುಲ್ ಗಾಂಧಿ ಇದನ್ಯಾವುದು ಕೇಳಿಸ್ಕೊಳ್ಳೋದಿಲ್ಲ. ಇನ್ನು ಎಡಚರರು ಎಡಚರರು ಜಿ ಸೆವೆನ್ಗೆ ನರೇಂದ್ರ ಮೋದಿ ಹೋಗೋದಿಲ್ಲ ಅಂತ ಕಳೆದ ನಾಲ್ಕು ದಿವಸದಿಂದ ಏನು ಹುರುಪಿನಲ್ಲಿ ಇವರ ಪಾರ್ಟಿಗಳೇನು, ಮಜಾ ಏನು, ಹೇಳಿಕೆಗಳೇನು, ಟ್ವೀಟ್ಗಳೇನು ನೋಡಬೇಕಾಗಿತ್ತು. ಈ ಸಲ ಜಿ ಸೆವೆನ್ನಲ್ಲಿ ಭಾರತ ಪಾಲ್ಗೊಳ್ತಾ ಇಲ್ಲ, ಅವರಿಗೆ ಆಹ್ವಾನವೇ ಇಲ್ಲ.
ಹಾಗೆ ನೋಡಿದರೆ ಜಿ ಸೆವೆನ್ ಸದಸ್ಯನೇ ಅಲ್ಲ ಭಾರತ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ ಪ್ರತಿ ಜಿ ಸೆವೆನ್ ಶೃಂಗಸಭೆಗೆ ನರೇಂದ್ರ ಮೋದಿ ಅವ್ರಿಗೆ ವಿಶೇಷ ಆಹ್ವಾನ ಇರುತ್ತೆ. ಈ ಬಾರಿ ಆಹ್ವಾನ ಆಹ್ವಾನವನ್ನೇ ಕೊಟ್ಟಿಲ್ಲ. ಭಾರತದ ವಿದೇಶಾಂಗ ನೀತಿ ಅಂತ ಫೇಲ್ ಆಗಿದೆ ನೋಡಿ ಅಂತ ಪ್ರತಿಯೊಬ್ಬರೂ ಟ್ವಿಟರ್ ಹ್ಯಾಂಡಲ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹೊಡ್ಕತ್ತಾ ಇದ್ರು. ನಿನ್ನೆ ಕೆನಡಾದ ಪ್ರಧಾನಿ, ದಯವಿಟ್ಟು ನರೇಂದ್ರ ಮೋದಿಯವರೇ ನೀವು ಬರಲೇಬೇಕು. ನರೇಂದ್ರ ಮೋದಿಯವರು ಸೈಲೆಂಟಾಗಿದ್ದಂಥ ಮನುಷ್ಯ ಈಗ ಟ್ವೀಟ್ ಮಾಡಿ ಹೇಳಿದ್ದಾರೆ, ನಾನು ಜಿ ಸೆವೆನ್ ಶೃಂಗಸಭೆಗೆ ಹೋಗ್ತಾ ಇದ್ದೀನಿ ಅಂತ. ಅಲ್ಲಿಗೆ ಎಡಚರ್ರ ವಿಕೆಟ್ಟು ಯಾವ ರೀತಿ ಹಿಟ್ ವಿಕೆಟ್ ಆಯಿತು ಅಂತ ನೋಡಿ. ಅದನ್ನಾದಮೇಲೆ ಇನ್ನೊಂದು ವಿಷಯ, ಈ ಮೊಹಮ್ಮದ್ ಯೂನುಸ್ಸು ಕೊನೆಗೂ ಬಾಂಗ್ಲಾದಲ್ಲಿ ಚುನಾವಣೆಯನ್ನು ಮಾಡ್ತೀನಿ ಅಂತ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ಏಪ್ರಿಲ್ ಒಳಗಡೆ ನಾನು ಚುನಾವಣೆಯನ್ನು ಮಾಡ್ತೀನಿ. ಈತ ಚುನಾವಣೆಯನ್ನು ಮುಂದೂಡ್ತಾ ಇದ್ದದ್ದು ಯಾಕೆ? ಯಾಕೆ ಅಂದರೆ ಈತ ಸ್ವತಃ ಚುನಾವಣೆಗೆ ನಿಂತು ಗೆಲ್ಲುವುದು ಸಾಧ್ಯವಿಲ್ಲ ಅಂತ ಗೊತ್ತಿತ್ತು ಆತನಿಗೆ. ಸೈನ್ಯ ಹೇಳ್ತಾ ಇದೆ ಮಾಡಲೇಬೇಕು ಚುನಾವಣೆ ಅಂತ, ಈತ ಮಾಡೋದಿಲ್ಲ ಅಂತ ಕಂಡ ಕಂಡ ದೇಶಗಳಿಗೆ ಅಲಿತಾ ಇದ್ದ. ಆ ಕಡೆ ಚೈನಾಗೆ ಹೋಗೋದು, ಈ ಕಡೆ ಮತ್ತೊಂದು ದೇಶಕ್ಕೆ ಹೋಗೋದು, ಈತ ಸುತ್ತಾಡ್ತಾ ಇದ್ದ. ಈಗ ಯಾವಾಗ ಗೃಹ ಯುದ್ಧ ಶುರುವಾಯಿತು, ಕೊನೆಗೆ ಏಪ್ರಿಲ್ ಒಳಗಡೆ ಚುನಾವಣೆಯನ್ನು ಮಾಡ್ತೀನಿ ಅಂತ ಹೇಳ್ತಾನೆ. ಶೇಖ್ ಹಸೀನಾ ಮತ್ತೆ ವಾಪಸ್ಸಲ್ಲಿ ಹೋಗಿ ಚುನಾವಣೆಯನ್ನು ಎದುರಿಸುವ ಬಹಳಷ್ಟು ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ. ಭಾನುವಾರ ಹೆಚ್ಚು ಸಮಯವನ್ನು ತೆಗೆದುಕೊಂಡಿದ್ದೀನಿ ಅಂತ ಭಾವಿಸ್ತೇನೆ. ನಾಳೆ ಇನ್ನಷ್ಟು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಹರಡಿಕೊಂಡು ಮಾತನಾಡುವಂಥ ಪ್ರಯತ್ನ ಮಾಡ್ತೀನಿ. ಭಾನುವಾರ ಉಲ್ಲಾಸಮಯವಾಗಿರಲಿ. ಮತ್ತೆ ನಾಳೆ ನಾವು ನೀವು ಸೇರೋಣ. ನಮಸ್ಕಾರ.